yadiyurappa ನವ್ರು ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ನೋವನ್ನು ಅನುಭವಿಸ್ಕೋತಾ ಇದ್ದಾರೆ. ಅವ್ರ ಧ್ವನಿ ಆಗಬೇಕಲ್ಲ, ನಾನು ಅದನ್ನು ನಾಳೆ ಚಿಂತೆ ಮಾಡ್ತೀನಿ. ನಾನು ಈಗಲೇ ಯಾವುದೂ ಹೇಳಲ್ಲ. ನಾನು ಈಗಲೂ ಕೂಡ ಇನ್ನೂ ಹೇಳ್ತಾ ಇದ್ದೀನಿ. ನನಗೆ ಈಗ ತಾನೇ ರಾಧಾ ಮೋಹನ್ ಅಗರ್ವಾಲ್, ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು, ಲೋಕಸಭಾ ಕ್ಷೇತ್ರ ಇನ್ಚಾರ್ಜ್, ಅವರು ನನಗೆ ಈಗ ಒಂದು 10 ನಿಮಿಷ ಕೆಳಗೆ ಫೋನ್ ಮಾಡಿದ್ದರು. ನಿಮ್ಮ ಮಗನಿಗೆ ಈ ವಿಧಾನ ಪರಿಷತ್ತಿನ ಟಿಕೆಟ್ನ ಕೊಡ್ತೇನೆ, ಕೇಂದ್ರದ ನಾಯಕರ ಹತ್ರ ಮಾತಾಡಿದ್ದೀವಿ, ಕಾಂತೇಶಿಗೆ ನಾಳೆ ಬರುವಂಥ ಗ್ರಾಜ್ಯುಯೇಟ್ ಚುನಾವಣೆ ನಿಲ್ಲಿಸ್ತೀವಿ, ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ನಾನು ಯಾವುದೂ ಇನ್ನೂ ಅವ್ರಿಗೆ ಪ್ರಾಮಿಸ್ ಮಾಡಿಲ್ಲ. ಅವ್ರ ಜೊತೆ ಕೂತು ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀನಿ.
ಈಶ್ವರಪ್ಪನವರು ಜಾತಿ ನಾಯಕರಾಗದೆ ಹಿಂದುತ್ವ ಅಂತ ಹೋಗಿದ್ದಕ್ಕೆ ಅನ್ಯಾಯ ಆಯ್ತು ಸರ್.
ನಾನು ಅದಕ್ಕೆ ಹೇಳ್ತೀನಲ್ಲ, ನಾನು ಜಾತಿ ನಾಯಕ ಎಂದೂ ಆಗಲಿಲ್ಲ, ಅದು ನನಗೆ ಒಂದು ಹೆಮ್ಮೆ. ಹಿಂದುತ್ವದ ವಿಚಾರವನ್ನು ಪ್ರತಿಪಾದನೆ ಮಾಡಿದ್ದೀನಿ, ಅದು ನನಗೆ ಹೆಮ್ಮೆ. ಆದರೆ ಇದು ನನಗೆ ಅನ್ಯಾಯ ಆಗಿದೆ ಅನ್ನೋದನ್ನು ಇನ್ನೂ ನನಗೆ ಅನ್ನಿಸ್ತಾ ಇಲ್ಲ. ಎಲ್ಲರ ಜೊತೆ ಕೂತು ಚರ್ಚೆ ಮಾಡಿ ತೀರ್ಮಾನ ತಗೋತೀನಿ.
ಸರ್, ವೈಯಕ್ತಿಕವಾಗಿ yadiyurappa ನವರಿಗೆ ಯಾಕೆ ನಿಮ್ಮ ಬಗ್ಗೆ ಈಗ ಕಳೆದ ವಿಧಾನಸಭೆ ಚುನಾವಣೆಯಲ್ಲೂ ಕೂಡ ನಿಮಗೆ ಅವಕಾಶ ಎಲ್ಲೋ ಒಂದ್ ಕಡೆ ಅಲ್ಲೂ ತಪ್ಪಿಸಿದ್ರು, ಈಗಲೂ ಕೂಡ ಮಗನಿಗೆ ಏಕೆ ವೈಯಕ್ತಿಕವಾಗಿ ನಿಮಗೂ?
ಕಾಂತೇಶ್ಗೆ ಟಿಕೆಟ್ ತಪ್ಸಕ್ಕೆ ಏನು ಅಷ್ಟೊಂದು ಕಾರಣ ಅಂತ? ಅಸಮಾಧಾನ.
ನನಗೂ ಅವ್ರಿಗೂ ಹೇಗೆ ಆತ್ಮೀಯ ಸ್ನೇಹಿತರು, ಒಂದೇ ತಟ್ಟೆಯಲ್ಲಿ ಊಟ ಮಾಡ್ತಿದ್ದವ್ರು ನಾವು. ಅವರ ಕೆಲವು ದೋಷಗಳನ್ನು ನೇರವಾಗಿ ಅವ್ರಿಗೆ ನಾನು ಹೇಳಿದೆ, ಇಂತಿಂಥ ತಪ್ಪುಗಳು ನೀವು ಮಾಡ್ತಾಯಿದ್ದೀರಿ, ಇದು ಒಳ್ಳೇದಲ್ಲ, ನಮ್ಗೆ ಇನ್ನೊಬ್ಬ yadiyurappa ಸಿಗೋದಿಲ್ಲ ಅಂತಂಥ ಸಂದರ್ಭದಲ್ಲಿ ಅವರು ಒಂದು 3-4 ಸಾರಿ ನಾನು ಹೇಳಿದಂಥ ಸಂದರ್ಭದಲ್ಲಿ, ಯಾಕಂದರೆ yadiyurappa ನವ್ರ ಬಗ್ಗೆ ಆಪಾದನೆ ಬಂದಿದ್ದು ನಮಗೆ ಸಮಾಧಾನ ಆಗ್ತಿರಲಿಲ್ಲ, ನಮಗೆ ನೋವಾಗುತ್ತೆ. ಕೊನೆ ಅವ್ರು ಹೇಳಿದ್ರು, ನನ್ನ ವೈಯಕ್ತಿಕ ವಿಚಾರಗಳಪ್ಪ, ಇದ್ರ ಬಗ್ಗೆ ನೀವು ತಲೆ ಹಾಕಬಾರ್ದು ಅಂತ. ಅಲ್ಲಿಂದ ನಾನು ಸರ್ಕೊಂಡೆ, ನಂಬರ್ 1. ನಂಬರ್ 2, ಅವ್ರು KJPಗೆ ಹೋದರು. ನಾನು ಯಾವುದೇ ಕಾರಣಕ್ಕೂ KJP ಹೋಗಲಿಲ್ಲ. ಈ ಥರದ ಅನೇಕ ಅಂಶಗಳು ಇರ್ಬೋದು. ನನ್ನ ಮಾತು ಕೇಳ್ತಾ ಇಲ್ಲಲ್ಲ. ನಾನು ಈ ಪಕ್ಷ ಕೊಟ್ಟಂಥ ಸಂಸ್ಕಾರದಿಂದ ಈ ಸಂಘಟನೆಗೆ ನಿಷ್ಠೆಯಾಗಿ ಬಂದೇವಿನ, ಯಾವುದೇ ವ್ಯಕ್ತಿ ಪರವಾಗಿ ನಾನು ಹೋಗಲಿಲ್ಲ. ಅದು ಅವ್ರಿಗೆ ಬೇಸರ ಆಗಿರ್ಬೋದು.
ಸರ್, 18ನೇ ತಾರೀಕಿಗೆ ಮೋದಿ ಬರ್ತಾರೆ ಸರ್, ಮೋದಿ ಕೂಡ ಬರ್ತಾರೆ shivamogga ಗೆ. ಸೊ ಈ ಸಂದರ್ಭದಲ್ಲಿ ಸರ್ ನಿಮಗೆ
ನೋಡೋಣ ಏನೇನಾಗುತ್ತೆ ಅಂತ. ನಾಳೆ 15ನೇ ತಾರೀಕು ಸಭೆ ತೀರ್ಮಾನದಲ್ಲಿ ಇದೆಲ್ಲ ನಿಂತಿದೆ, ನೋಡೋಣ ಏನೇನು ಅಂತ.
ಅಲ್ಲ, ಈಗ yadiyurappa ನವರಿಗೆ
ಸರ್ ಒಟ್ಟಾರೆ ತಾವಂತೂ ಮೋದಿ ಪರವಾಗಿದ್ದಾರೆ.
100 ಪ್ರಾಣ ಹೋದರೂ ಕೂಡ ನಾನು ಮೋದಿಯವ್ರು ಬಿಡೋಲ್ಲ, ಮೋದಿಯವ್ರ ಪರವಾಗೇ ಇರೋದು. ಅವ್ರು ಅಕಸ್ಮಾತ್ ಎಲ್ಲರೂ ಸೇರಿ ಚುನಾವಣೆ ನಿಲ್ಲಬೇಕು ಅಂತಂದರೂ ಕೂಡ ಚುನಾವಣೆ ನಾನು ಗೆದ್ದು ಮೋದಿ ಪರವಾಗೇ ಹೋಗ್ತೀನಿ. ನಾ ಮೋದಿ ಬಿಟ್ಟು ನಾನು ಎಂದೆಂದೂ ಹೋಗೋಕ್ಕೆ ಸಾಧ್ಯ ಇಲ್ಲ.
ಸರ್, ಮತ್ತೆ ಎಲ್ಲೋ ಪಕ್ಷ yadiyurappa ನ ಹಿಂದೆ ನೀವು ಲಾಸ್ಟ್ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಕೂಡ ಹೇಳಿದ್ರಿ ನೀವು, ಈ ರೀತಿ ಯಾರೋ ಒಬ್ಬರ ಹಿಡಿತ, ಒಂದು ಕುಟುಂಬದ ಹಿಡಿತಕ್ಕೆ ಒಳಗಾಗಬಾರ್ದು ಅಂತಕ್ಕಂಥದ್ದು. ಈಗಲೂ ಈ ಪಟ್ಟಿ ನೋಡಿದ್ರೆ ಎಲ್ಲೋ ಒಂದ್ ರೀತಿ ಅದೇ ರೀತಿಯ ಇದು ಅನಿಸ್ತಾ ಇಲ್ವಾ?
ಅಲ್ಲ, ಈಗ ನಾನು ಎಷ್ಟು ಹೇಳಬೇಕು ಅಷ್ಟು ಹೇಳಿದ್ದೀನಿ. ಇನ್ನು ಉಳಿದಿದ್ದನ್ನು ನಾಡಿದ್ದು ನಮ್ಮ ಎಲ್ಲ ಪಕ್ಷದ ಕಾರ್ಯಕರ್ತರು, ಇವೆಲ್ಲ ಸಮಾಜ ಪ್ರಮುಖರು, ಹಿರಿಯರ ಜೊತೆ ಚರ್ಚೆ ಮಾಡಿ ತೀರ್ಮಾನ ಮಾಡಿದ ನಂತರ ಖಂಡಿತ ಉಳಿದ ಎಲ್ಲ ಅಂಶವನ್ನು ಹೇಳ್ತೀನಿ. ಸಾಕಿಷ್ಟು ಸಾಕಣ, ಮತ್ತೆ ಮತ್ತೆ ಯಾಕೆ ಮತ್ತೆ ಸಾಕೋದು ಮತ್ತೆ.
ಅಲ್ಲ, ಈಗ ಮತ್ತೆ ಅಲ್ಲ ಸರ್, ಈಗ ಮುಂದೆ ಈಗ ನಾಳೆ ಅಥವಾ ಯಾರು ಮುಖಂಡರನ್ನ, ನಾಯಕರನ್ನ ಭೇಟಿ ಮಾಡೋದು ಬೆಂಗಳೂರಿನಲ್ಲಿ?
ನಾನು ಯಾರನ್ನೂ ಭೇಟಿ ಮಾಡಲ್ಲ. ಅವರು ನಮ್ಮ ರಾಧಾಮೋಹನ್ ಅಗರ್ವಾಲ್ ಬನ್ನಿ ಬೆಂಗಳೂರಿಗೆ, ನಾನು ಬೆಂಗಳೂರು ಇವತ್ತು ರಾತ್ರಿ ಹೋಗ್ತಾ ಇದ್ದೀನಿ, ಬೇರೆ ಕೆಲಸಗಳಿದೆ, ಬನ್ನಿ ಮಾತಾಡೋಣ ಅಂತ ಹೇಳಿದ್ರು. ಯಾಕೆ ಮಾತಾಡಬೇಕು ಬಂದು, ಏನು ಲಾಭ? ಈಗ ಅನೌನ್ಸ್ ಮಾಡಾಯ್ತು ನೀವು. ನನಗೆ 6 ತಿಂಗಳು ವರ್ಷದ ಕೆಳಗೇ ಅವನು ಓಡಾಟ ಮಾಡಬೇಕು ಅಂತ ಹೇಳಿದಾಗ ಅನೇಕ ಹಿರಿಯರ ಹತ್ರ ಮಾತಾಡಿದ್ದೆ, ಓಡಾಡಲಿ ಅಂತ ಹೇಳಿದರು. yadiyurappa ನವ್ರ ಹತ್ರ ಹೋಗಿ ಮಾತಾಡಿದಾಗ ನನಗೆ ಹೇಳಿದೆ, ಮತ್ತೆ ಮತ್ತೆ ರಿಪೀಟ್ ಮಾಡ್ತಾಯಿದ್ದೀನಿ, ನಿನ್ನ ಮಗನ ಟಿಕೆಟೂ ಕೊಡಿಸ್ತೀನಿ, ನಾನು ಹಾವೇರಿ ಕ್ಷೇತ್ರದಲ್ಲಿ ಓಡಾಟ ಮಾಡಿ ಗೆಲ್ಲಿಸ್ತೀನಿ ಅಂತ ಹೇಳಿ ಇವತ್ತು ಮೋಸ ಮಾಡಿದ್ದಾರೆ. ಯಾಕೆ ನನಗೆ ಗೊತ್ತಿಲ್ಲ. ನಾನು ಅದಕ್ಕೋಸ್ಕರ ಹೇಳ್ತೀನಿ, ನಾನು ಇದನ್ನು ಏನು ಮಾಡಬೇಕು ಬಿಡಬೇಕು ಅನ್ನೋದ್ರ ಬಗ್ಗೆ, ಯಾಕೆಂದರೆ ಪಕ್ಷವೂ ಉಳಿಬೇಕು, ಇದರಲ್ಲೇನು ಅನುಮಾನ ಇಲ್ಲ. ಇಡೀ ರಾಜ್ಯದ ಕಾರ್ಯಕರ್ತರ ನೋವು ಇದೆಯಲ್ಲ, ಇದು ನೋವಿಗೆ ಧ್ವನಿನೂ ಆಗಬೇಕು. ಅದಕ್ಕೋಸ್ಕರ ಏನು ಮಾಡಬೇಕು ಅಂತ ವೈಯಕ್ತಿಕವಾಗಿ ನಾನು ಯೋಚನೆ ಮಾಡ್ತೀನಿ, ಎಲ್ಲ ಹಿರಿಯರ ಜೊತೆ ಕೂತು ಚರ್ಚೆನೂ ಮಾಡ್ತೀನಿ. ಎಲ್ಲ ಸಮಾಜದವರು ಕೂಡ ಭಾಳ ಒತ್ತಡ ಇದೆ, ಭಾಳ ಒತ್ತಡ ಇದೆ, ನೀವು ಚೂಡ ದಯವಿಟ್ಟು ಇಂಡಿಪೆಂಡೆಂಟ್ ನಿಂತ್ಕೊಳ್ಳಿ, ನಿಮ್ಮ ಜೊತೆ ನಾವಿದ್ದೇವೆ, 100ಕ್ಕೆ 100 ಗೆಲ್ಲಿಸ್ತೇವೆ, ಇದನ್ನು ಹೇಳ್ತಾ ಇದ್ದಾರೆ.
ಸರ್, ಈಗ ನಾಡಿದ್ದು ತೀರ್ಮಾನ shivamogga ಕ್ಕೆ ಮಾತ್ರನ ಹಾವೇರಿ ಎರಡನ್ನೂ ಸೇರಿಸಿ ಮಾಡ್ತೀರಾ ಸರ್? ಎರಡು ಕಡೆನೂ ನಿಲ್ಲೋಕೆ ಏನಾದ್ರು ಮಾಡ್ತೀರಾ?
ಗೊತ್ತಿಲ್ಲರಿ, ನಾನು ಅವ್ರ ಜೊತೆ ಕೂತು ನಾಳೆ ಕರೀತಾ ಇರೋದು shivamogga ಲೋಕಸಭಾ ಕ್ಷೇತ್ರದ ಬಗ್ಗೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಮಾಡ್ತಾಯಿದ್ವಿ.
ಹಾವೇರಿ ಜನನೂ ಕೂಡ ಕಾಂತೇಶ್ ಅವರು ಹಾವೇರಿಯಿಂದನೂ ಸ್ಪರ್ಧೆ ಮಾಡಬೇಕು ಪಕ್ಷೇತರ.
ಕಾಂಗ್ರೆಸ್ ಅವರು.
ಹಾವೇರಿ ಕ್ಷೇತ್ರದಿಂದನೂ ಕಾಂತೇಶ ಸ್ಪರ್ಧೆ ಮಾಡಬೇಕು ಅಂತ ಬಸವರಾಜ ಬೊಮ್ಮಾಯಿ ಅವರ ಘೋಷಣೆ ಆಗ್ತಿದ್ದಂಗೆ ಮತ್ತು ಸಾಕಷ್ಟು ಫೋನ್ಗಳು ಬರ್ತಾ ಇದ್ದಾವೆ. ಭಾಳ ಒತ್ತಡ ಮಾಡ್ತಾರೆ ಕಾಂತೇಶನ್ ಹಾವೇರಿ ನಿಲ್ಲಿಸಬೇಕು ಅಂತ. ನಾನು ಅದ್ರ ಬಗ್ಗೆ ಇನ್ನೂ ಚಿಂತೆ ಮಾಡೋಕ್ಕೋಗಿಲ್ಲ.
ಸರ್, ಈಗ ಯಾರು ಟಿಕೆಟಿಗೆ ಅವಕಾಶ ವಂಚಿತರು, ಈಗ ಸದಾನಂದ ದೇವೇಗೌಡರು ಆಗಿರ್ಬೋದು, CT Ravi ಇರ್ಬೋದು, ಅಂಥವ್ರನ್ನೂ ಕೂಡ ನೀವೇನಾದರೂ ಸಂಪರ್ಕಿಸಿ ಪಕ್ಷದ ಪಕ್ಷ ಉಳಿಸೋ ದೃಷ್ಟಿಯಿಂದ.
ನೋಡಿ, ಈಗ ಎರಡು ಪ್ರಶ್ನೆ. ನಾನು ಈಗ ಯಾವುದೂ ಹೇಳಲ್ಲ. ನಾನೇನು ತೀರ್ಮಾನ ತೊಗೋತೀನಿ, ತೀರ್ಮಾನ ತೊಗೊಂಡ ನಂತರ ಮುಂದಿಂದು.
ಸರ್, ಈಗ ಪಕ್ಷ ಉಳಿಬೇಕು ಅಂತೀರಿ, ಮತ್ತೆ ಈಗ ಸಭೆ ನಡೆಸ್ತೀರಿ, ಸ್ಪ್ಲಿಟ್ ಆದಂಗೆ ಆಗುತ್ತೆ.
ಎಲ್ಲಿ ಯಾವ ಸಭೆ ನಡೆಸ್ತೀನಿ, ಪಾರ್ಟಿ ಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ದೀನಿ ನಾನು.
ಒಂದು ಕಡೆ ಸ್ಪ್ಲಿಟ್ ಆದಂಗೆ ಸರ್.
ನಾನು ಪಾರ್ಟಿ ಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ದೀನಿ ಅಂದೆ, ನಾನು ಇನ್ನೂ ಹೇಳಿಲ್ಲಲ್ಲ.
ಅಲ್ಲ, ಪಕ್ಷೇತರಾಗಿ ನಿಂತ್ಕೊಂಡ್ರೆ
ಯಾರು ನಿಂತೀನಿ ಅಂತ ಹೇಳಿದ್ದು?
ಅಭಿಪ್ರಾಯ ಸಂಗ್ರಹ.
ಅಭಿಪ್ರಾಯ ಸಂಗ್ರಹ ಮಾಡಿ ಪಕ್ಷವನ್ನು ಉಳಿಸೋದಕ್ಕೋಸ್ಕರ ನೀವು ನಿಂತ್ಕೋಬೇಕು ಅಂತ ಎಲ್ಲರೂ ಹೇಳ್ತಿರೋದು. ಒಂದು ಕುಟುಂಬದ ಕೈಯಲ್ಲಿ ಪಕ್ಷ ಸಿಕ್ಕೊಂಡಿದೆ, ಇದರಿಂದ ಪಾರ್ ಮಾಡಬೇಕು ಅನ್ನೋದಕ್ಕೋಸ್ಕರ ಅವರೆಲ್ಲರೂ ಹೇಳ್ತಾರೆ, ನೀವು ಇಂಡಿಪೆಂಡೆಂಟಾಗಿ ನಿಂತ್ಕೋಬೇಕು, ನಿಂತ್ಕೊಂಡು ಗೆದ್ದು ಕೇಂದ್ರ ನಾಯಕರು ಅರ್ಥ ಆಗುತ್ತೆ. ಈ ಚುನಾವಣೆ ಅಕಸ್ಮಾತ್ ನಾನು ನಿಂತರೆ ಯಾಕೆ ನಿಂತೆ, ಈಶ್ವರಪ್ಪನಂತ ನಿಷ್ಠಾವಂತ ಕಾರ್ಯಕರ್ತ ಯಾಕೆ ನಿಂತ ಅಂತ ಅಂದ್ಕೊಂಡು ಇಡೀ ರಾಜ್ಯದ ಎಲ್ಲ ನಮ್ಮ ಕಾರ್ಯಕರ್ತರು ಫೋನ್ ಮಾಡ್ತಾ ಇದ್ದಾರೆ, ಎಲ್ಲ ಹಿರಿಯರು ಫೋನ್ ಮಾಡ್ತಾಯಿದ್ದಾರೆ, ನೊಂದಿರೋರು. ಒಂದು ಕುಟುಂಬದ ಕೈಲಿ ಹಾಕ್ಕೊಟ್ರು ಪಕ್ಷವನ್ನು. ಅವರೇ ಹಂಗಾರೆ ನಾಯಕರ, ಅವರೇ ಲಿಂಗಾಯತ ನಾಯಕರ, ಬೇರೆ ಲಿಂಗಾಯತ ನಾಯಕರುಗಳು ಇಲ್ವಾ? ಈ ಅಂಶಗಳೆಲ್ಲರೂ ಕೂಡ ಪ್ರಶ್ನೆಗಳು ಕೇಳ್ತಾರೆ. ಇದಕ್ಕೆಲ್ಲವೂ ಉತ್ತರ ನಾನು ಹೇಳ್ತೀನಲ್ಲ, ನಾಡ್ದು ಸಭೆಯ ನಂತರ ನಿಮಗೆ ತಿಳಿಸ್ತೇನೆ.
ಸರ್, ಪಕ್ಷದಲ್ಲಿ ಇಷ್ಟೊಂದು ವಾತಾವರಣ ಹದಗೆಡಲಿಕ್ಕೆ ಕಾರಣ ಏನು ಸರ್? ವಿಧಾನಸಭೆ ಚುನಾವಣೆ ಸೋತ್ರಿ, ಅದರ ನಂತರ ಕೂಡ ಎಲ್ಲಿ ಪಾಠ ಕಲೀಲಿಲ್ಲ ಅಂತ ಪಕ್ಷ.
ನೋಡ, ಆಮೇಲೆ ಹೇಳ್ತೀನಲ್ಲ. ಧನ್ಯವಾದ.